ಬಸ್ ಗ್ಲಾಸನ್ನು ಒಡೆದು ಚಾಲಕನಿಗೆ ಹೊಡೆಯಲು ಯತ್ನಿಸಿದ ವ್ಯಕ್ತಿಯ ಬಂಧನವಾಗಿದೆ. ಲಕ್ಷ್ಮೇಶ್ವರ ತಾಲೂಕಿನ ಸುರಣಗಿ ಗ್ರಾಮದಲ್ಲಿ ಲಕ್ಷ್ಮೇಶ್ವರ ಘಟಕದ ಬಸ್ ಗುತ್ತಲಕ್ಕೆ ಹೋಗುವ ಮಾರ್ಗ ಮಧ್ಯ ಕ್ಷುಲ್ಲಕ ಕಾರಣಕ್ಕೆ ಸುರಣಗಿ ಗ್ರಾಮದಲ್ಲಿ ನೂರ ಹದಿನಾರು ಅನುಸೂಚಿಯ ವಾಹನ ಸಂಖ್ಯೆ K A twenty six F zero eight five six ಚಾಲಕರಾದ ಪ್ರಕಾಶ್ ರಾಮಣ್ಣ ಗದ್ದಿಗೆಣ್ಣನವರ್ ಹಾಗೂ ನಿರ್ವಾಹಕ ಇವರ ಜೊತೆ ಆರು ಮೂವತ್ತರ ಸುಮಾರಿಗೆ ಮಾತಿನ ಚಕಮಕಿ ನಡೆದು ಅದು ವಿಕೋಪಕ್ಕೆ ತಿರುಗಿ ವಾಹನದ ಗ್ಲಾಸ್ ಅನ್ನು ಜಖಂಗೊಳಿಸಿದ್ದಾನೆ. ಜಖಂಗೊಳಿಸಿದ ಗೂಂಡಾ ವರ್ತನೆ ಮಾಡಿದ್ದು ಈ ವ್ಯಕ್ತಿಯ ಹೆಸರು ಪುಟ್ಟಪ್ಪ ಬಸನಗೌಡ ಪಾಟೀಲ್ ಉರ್ಫ್ ಗೊಲ್ಲರ್, ಸುರಣಗಿಯ ವ್ಯಕ್ತಿ ಅಂತ ತಿಳಿದು ಬಂದಿದೆ. Veeranna Hadapada, N K S TV four, Lakshmeshwar.
Sir phone sir. ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ, ಹಂಗ ಇಷ್ಟ ಇಲ್ಲ. ಏ ಭಾಳ ಅದ ರೋಡಿಸಮ್ ಬಿಡ್ರಿ ಇಲ್ಲಿ ಇವ್ರದು. ಹಾ, ಭಾಳ ರೋಡಿಸಮ್ ಮಾಡ್ತಾರ ಬಿಡ ಇವ್ರು. ಹೆಂಗ್ರಿ ನೌಕರಿ ಮಾಡೋದಿಲ್ಲಿ? ಅವನ ಅವನ.
ಏ ಡ್ರೈವರ್ ಸಾಬ್ರ, ಡ್ರೈವರ್ ಸಾಬ್ರ, ನೀವು ತಬರ್ರಿ, ಹೇಳ್ತೀನಿ ಸರ್, ತಬರ್ರಿ. ಅದಾಗೈತಲ್ರಿ, ಹೋರಿ ಹೋರಿ, ತಬರ್ರಿ, ನೀವು ಹೇಳ್ತೀನಿ.
ಅವನ.